ಇವತ್ತಿನ ವಿಡಿಯೋದಲ್ಲಿ ನಮ್ಮ ಡೈಲಿ ಲೈಫ್ಗೆ ಹಾಗೂ ಕಿಚನ್ಗೆ ಬೇಕಾಗಿರುವಂಥ ತುಂಬಾ ಯೂಸ್ಫುಲ್ ಆಗಿರುವಂಥ ಟಿಪ್ಸ್ ನೋಡೋಣ. ಖಂಡಿತ ಎಲ್ಲ ಟಿಪ್ಸಿಂದನೂ ನಮ್ಮ ಮನೆ ಜೊತೆಗೆ ಟೈಮ್ ಕೂಡ ಸೇವ್ ಆಗುತ್ತೆ. Hi friends, welcome back to my channel maneye Mantralaya. ನೀವೇನಾದರೂ ಈ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ರೆ ಪ್ಲೀಸ್ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಚಾನಲ್ಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋ ಏನಂತ ನೋಡೋಣ. ನೋಡಿ, ಒಂದು ಪ್ಲೇಟ್ನಲ್ಲಿ 5 ಬೆಟ್ಟದ ನೆಲ್ಲಿಕಾಯಿ, ಸ್ವಲ್ಪ ಕರಿಬೇವು, ಹಾಗೆ ಒಂದು ಚಿಕ್ಕ ತುಂಡು ಶುಂಠಿನ ತಗೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಉಪ್ಪನ್ನ ಕೂಡ ತಗೊಂಡಿದ್ದೀನಿ. ಇವಾಗ ಈ ನೆಲ್ಲಿಕಾಯಿನ ನಾವು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ತಗೋಣ. ಅಂದ್ರೆ ಇದ್ರ ಒಳಗಡೆ ಇರುವಂಥ ಬೀಜನೆಲ್ಲ ತೆಗೆದ್ಬಿಟ್ಟು ಈ ರೀತಿ ಕಟ್ ಮಾಡಿ ತಗೊಂಡಿದ್ದೀನಿ. ಇವಾಗ ಇದಿಷ್ಟನ್ನು ನಾವು ಮಿಕ್ಸಿ ಜಾರಲ್ಲಿ ಹಾಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಇದನ್ನ ಗ್ರೈಂಡ್ ಮಾಡಬೇಕಾದಾಗ ಸ್ವಲ್ಪ ಸ್ವಲ್ಪ ನೀರನ್ನೇ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಂಡಾದ್ಮೇಲೆ ಇದನ್ನ ಇವಾಗ ಫಿಲ್ಟರ್ ಮಾಡಿ ತಗೋಣ. ನೋಡಿ, ನಾನು ಫಿಲ್ಟರ್ ಮಾಡ್ಕೊಂಡಿದ್ದಾದ್ಮೇಲೆ 2 ಗ್ಲಾಸಷ್ಟು ಬಂದಿದೆ. ಇದರಲ್ಲಿ ಕೊನೆಯದಾಗಿ ನಾನು ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕೊಂಡು ತಗೋತಾ ಇದೀನಿ. ನೆಲ್ಲಿಕಾಯಿನಲ್ಲಿ ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದನ್ನ ನಾವು ಪ್ರತಿದಿನಕ್ಕೆ ಒಂದ್ಸಲನಾದ್ರೂ ತಗೊಳ್ಳೋದು ಒಳ್ಳೇದು. ಈ ರೀತಿ ಇರುವಂಥ ನೆಲ್ಲಿಕಾಯಿನ ಕೆಲವರಿಗೆ ಹಾಗೆ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ಅವಾಗ ನೋಡಿ, ಈ ರೀತಿ ನಾವು ಜ್ಯೂಸ್ ಮಾಡಿ ತಗೊಳ್ಳೋದ್ರಿಂದ ಟೇಸ್ಟ್ ಅನ್ನೋದು ತುಂಬಾನೇ ಚೆನ್ನಾಗಿರುತ್ತೆ. ಮಕ್ಕಳು ಕೂಡ ತುಂಬಾನೇ ಇಷ್ಟಪಟ್ಟು ಕುಡಿತಾರೆ. ನೋಡಿ, ಈ ರೀತಿ ನಾವು ತಗೊಳ್ಳೋದ್ರಿಂದ ನಮ್ಗಾಗುವಂಥ ಸುಸ್ತು, ನಿಶಕ್ತಿ ಇವೆಲ್ಲನೂ ದೂರ ಮಾಡಿ ಇಮ್ಯುನಿಟಿ ಪವರ್ ಸಿಗೋ ಹಾಗೆ ಮಾಡುತ್ತೆ. ಇದ್ರ ಜೊತೆಗೇನೆ ನಮ್ಮ ಸ್ಕಿನ್ ಆಗ್ಬೋದು, ಹೇರ್ ಆಗ್ಬೋದು, ಅಥವಾ ಜೀರ್ಣಶಕ್ತಿ ಇವೆಲ್ಲದಕ್ಕೂ ತುಂಬಾನೇ ಹೆಲ್ಪ್ ಆಗುತ್ತೆ. ಖಂಡಿತವಾಗ್ಲೂ ನೀವು ಈ ಜ್ಯೂಸ್ನ ಪ್ರತಿದಿನ ಕುಡಿಯೋದಕ್ಕೆ ಟ್ರೈ ಮಾಡಿ. ನೋಡಿ, ನಾವು ಯಾವಾಗಾದ್ರೂ ನೈಲ್ ಪಾಲಿಶ್ ಹಾಕೋಬೇಕು ಅಂದಾಗ, ಅಕಸ್ಮಾತ್ ನೈಲ್ ಪಾಲಿಶ್ ಕೆಳಗಡೆ ಬಿತ್ತು ಅಂದಾಗ ಅದನ್ನು ನಾವು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು ಅಂದಾಗ ತುಂಬಾನೇ ಕಷ್ಟಪಡಬೇಕಾಗುತ್ತೆ. ಅದನ್ನು ಕ್ಲೀನ್ ಮಾಡೋದಕ್ಕೋಸ್ಕರ ಚಾಕು ಅಥವಾ ಸ್ಕ್ರಬ್ಬರಿಂದ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಆದರೆ ನಾವು ಈ ರೀತಿ ನಾವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಾವು ಕ್ಲೀನ್ ಮಾಡ್ಕೊಳ್ಳೋವಂಥ ನೈಲ್ ಪಾಲಿಶು ಸ್ವಲ್ಪ ಕೂಡ ನಮ್ಮ ಕೈಗೆ ಅಂಟೋದಿಲ್ಲ. ಅಷ್ಟೇ ಅಲ್ಲದೆ ನಾವು ಈಸಿಯಾಗಿ ಕೂಡ ಕ್ಲೀನ್ ಮಾಡ್ಕೋಬೋದು. ಅದು ಹೇಗೆ ನೋಡೋಣ. ನೋಡಿ, ನೈಲ್ ಪಾಲಿಶ್ ಬಿದ್ದ ತಕ್ಷಣ ನಾವು ಇದನ್ನು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಕ್ಲೀನ್ ಮಾಡೋದಕ್ಕೆ ಅಂತ ನಾನು ಪುಡಿ ಉಪ್ಪನ್ನ ಬಳಸ್ತಾ ಇದೀನಿ. ಅಂದರೆ ಸಾಲ್ಟನ್ನು ಸ್ವಲ್ಪ ನೋಡಿ ಈ ರೀತಿ ಇದ್ರ ಮೇಲ್ಗಡೆ ಹಾಕೋಬೇಕಾಗುತ್ತೆ. ಪೂರ್ತಿಯಾಗಿ ಇವೆಲ್ಲನೂ ಅಂಟೋ ಹಾಗೆ ಹಾಕೋಬೇಕಾಗುತ್ತೆ. ನೋಡಿ, ಈ ರೀತಿ ಹಾಕೊಂಡಾದ್ಮೇಲೆ ತಕ್ಷಣಕ್ಕೆ ನಾವು ಕ್ಲೀನ್ ಮಾಡ್ಕೋಬೋದು. ನೋಡಿ, ಒಂದು ಬೆರಳಿಂದನೇ ಪುಡಿ ಉಪ್ಪನ್ನೆಲ್ಲ ನಾನು ಸೈಡ್ ತಳ್ತಾ ಬರ್ತಾ ಇದೀನಿ. ಈಸಿಯಾಗಿ ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆ ತಳ್ಕೋಬೋದು. ಇಲ್ಲಿ ಅಂಟಿರೋ ಅಂತ ನೈಲ್ ಪಾಲಿಶ್ ಎಲ್ಲ ತುಂಬಾನೇ ಈಸಿಯಾಗಿ ಬಂದ್ಬಿಡುತ್ತೆ ಉಪ್ಪು ಗಂಟ್ಕೊಂಡು. ನೋಡಿದ್ರಲ್ಲ, ನೈಲ್ ಪಾಲಿಶ್ ಕರೆ ಅನ್ನೋದು ಸ್ವಲ್ಪ ಕೂಡ ಕಾಣಿಸ್ತಾ ಇಲ್ಲ, ಎಷ್ಟು ಚೆನ್ನಾಗಿ ಕ್ಲೀನಾಗಿ ಬಂದ್ಬಿಟ್ಟಿದೆ ಅಂತ. ಖಂಡಿತವಾಗ್ಲೂ ಈ ಟಿಪ್ಸ್ನ ನೀವು ಸಹ ಟ್ರೈ ಮಾಡಿ ನೋಡಿ. ಟಿಪ್ಸ್ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಲೈಕ್ ಕೊಡೋದಕ್ಕೆ ಮರಿಬೇಡಿ. ನೋಡಿ, ಕಿಚನ್ ಅಲ್ಲಿ ಹಸಿರು ಮೆಣಸಿನ್ಕಾಯಿನ ಬಳಸ್ಕೊಂಡು ಈ ರೀತಿ ನಾವು ಅಡುಗೆಗೆ ಅಂತ ಕಟ್ ಮಾಡ್ಕೋತಾ ಇರ್ತೀವಲ್ವಾ, ಈ ರೀತಿ ಕಟ್ ಮಾಡ್ಕೋಬೇಕಾದಾಗ ಕೆಲವೊಂದ್ಸಲ ಕೈ ಬೆರಳುಗಳೆಲ್ಲ ತುಂಬಾನೇ ಉರಿ ಬಂದ್ಬಿಡುತ್ತೆ. ಈ ತರ ಕೈಯಲ್ಲಿ ಆಗುವಂತ ಉರಿನ ತಕ್ಷಣಕ್ಕೆ ಕಡಿಮೆ ಮಾಡ್ಕೋಬೇಕು ಅಂದಾಗ ನಾವು ಟೂತ್ ಪೇಸ್ಟ್ ನ ಬಳಸ್ಕೊಳ್ಳೋಣ. ನೋಡಿ, ವೈಟ್ ಕಲರ್ ಇರುವಂತ ಟೂತ್ ಪೇಸ್ಟ್ ನ ಯಾವ್ದು ಬೇಕಾದ್ರೂ ಬಳಸ್ಕೋಬಹುದು. ನೋಡಿ, ಟೂತ್ ಪೇಸ್ಟ್ ನ ಸ್ವಲ್ಪ ಅಷ್ಟೇ ತಗೊಂಡೇನಿ. ತಗೊಂಡಿರುವಂತ ಟೂತ್ ಪೇಸ್ಟ್ ನ ನೋಡಿ ಕೈ ಬೆರಳು ಮೇಲ್ಗಡೆ ಹಾಗೆ ಹಿಂದ್ಗಡೆ ಎಲ್ಲ ಅಪ್ಲೈ ಮಾಡ್ಕೋತಾ ಇದೀನಿ. ಈ ರೀತಿ ಅಪ್ಲೈ ಮಾಡ್ಕೊಂಡಿದ್ದಾಗ್ಲಿ ನಮಗೆ ಕೂಲಿಂಗ್ ಎಫೆಕ್ಟ್ ಅನ್ನೋದು ಸಿಗುತ್ತೆ. ಇದರಿಂದ ತಕ್ಷಣಕ್ಕೆ ನಮಗೆ ಉರಿ ಅನ್ನೋದು ಕಡಿಮೆ ಆಗುತ್ತೆ. ನೋಡಿ, ಈ ರೀತಿ ಪೂರ್ತಿಯಾಗಿ ಅಪ್ಲೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ಅಂದ್ರೆ ಒಂದ್ 2 ನಿಮಿಷ ಬಿಟ್ಟು ನಾವು ಕೈನ ಪೂರ್ತಿಯಾಗಿ ತೊಳ್ಕೊಂಬರೋಣ. ಇವಾಗ ನಮ್ಮ ಕೈ ಬೆರಳಲ್ಲಿ ಸ್ವಲ್ಪನೂ ಉರಿ ಅನ್ನೋದು ಇರೋದೇ ಇಲ್ಲ. ಖಂಡಿತವಾಗ್ಲೂ ಈ ಟಿಪ್ಸ್ನ ನೀವು ಸಹ ಟ್ರೈ ಮಾಡಿ ನೋಡಿ. ನೋಡಿ, ಈಸಿಯಾಗಿ ಮತ್ತು ಫಾಸ್ಟಾಗಿ ಬೆಳ್ಳುಳ್ಳಿನ ಬಿಡಿಸ್ಕೊಳ್ಳೋದಕ್ಕೆ ಅಂತ ಇದಕ್ಕೂ ಮುಂಚೆ ಹಲವಾರು ಟಿಪ್ಸ್ಗಳನ್ನ ತಿಳಿಸಿದೀನಿ. ಅದರಲ್ಲಿ ಯಾವುದಾದ್ರೂ ಒಂದು ವಸ್ತುನ ಉಪಯೋಗಿಸ್ಕೊಂಡು ಮಾತ್ರ ನಾವು ಬೆಳ್ಳುಳ್ಳಿನ ಈಸಿಯಾಗಿ ಬಿಡಿಸ್ಕೋಬೋದು ಅಂತ ತಿಳಿಸಿದೀನಿ. ಆದರೆ ಇವತ್ತಿನ ವಿಡಿಯೋದಲ್ಲಿ ಬೆಳ್ಳುಳ್ಳಿನ ಬಿಡಿಸ್ಕೊಳ್ಳೋದಕ್ಕೆ ಅಂತ ಯಾವುದ್ರ ಸಹಾಯ ಕೂಡ ಬೇಕಾಗಿಲ್ಲ. ತುಂಬಾನೇ ಈಸಿಯಾಗಿ ನಮ್ಮ ಕೈ ಬೆರಳುಗಳ ಸಹಾಯದಿಂದನೇ ಎಷ್ಟೇ ಬೆಳ್ಳುಳ್ಳಿ ಇದ್ರೂ ತುಂಬಾನೇ ಈಸಿಯಾಗಿ ಬಿಡಿಸ್ಕೋಬೋದು. ಅದು ಹೇಗೆ ಅನ್ನೋದು ನೋಡೋಣ. ನೋಡಿ, ನಾವು ನಾರ್ಮಲ್ ಆಗಿ ಬೆಳ್ಳುಳ್ಳಿನ ಬಿಡಿಸ್ಕೋಬೇಕು ಅಂದಾಗ ಉಗುರನ್ನ ಬಳಸ್ಕೊಂಡು ಬೆಳ್ಳುಳ್ಳಿನ ಬಿಡಿಸ್ಕೋಬೇಕಲ್ವಾ? ಅದಕ್ಕೆ ಬದಲಾಗಿ ನೋಡಿ, ಈ ರೀತಿ ನಾವು ಪ್ರೆಸ್ ಮಾಡ್ಕೊಡ್ಬೇಕಾಗುತ್ತೆ. ನೋಡಿ, ಬೆಳ್ಳುಳ್ಳಿನ ಎರಡು ಕೈಗಳ ಮಧ್ಯದಲ್ಲಿ ಈ ತರ ಅಡ್ಡವಾಗಿ ಇಟ್ಕೋಬೇಕಾಗುತ್ತೆ. ಅಡ್ಡಕ್ಕೆ ಇಟ್ಕೊಂಡು ಈ ರೀತಿ ನಾವು ಲೈಟಾಗಿ ಪ್ರೆಸ್ ಮಾಡ್ಕೋಬೇಕು. ತುಂಬ ಜಾಸ್ತಿಯಾಗಿ ಪ್ರೆಸ್ ಮಾಡಿಕೊಟ್ಟಾಗ ಒಡೆದೋಗ್ಬಿಡುತ್ತೆ. ಲೈಟಾಗಿ ಪ್ರೆಸ್ ಮಾಡಿಕೊಟ್ರೆ ಸಾಕು. ಪ್ರೆಸ್ ಮಾಡಿಕೊಟ್ಟಾಗ ಇದರಲ್ಲಿರುವಂಥ ಸಿಪ್ಪೆ ತುಂಬಾನೇ ಲೂಸ್ ಆಗ್ಬಿಡುತ್ತೆ. ಅವಾಗ ನಾವು ಬೆಳ್ಳುಳ್ಳಿನ ತುಂಬಾನೇ ಈಸಿಯಾಗಿ ಬಿಡಿಸ್ಕೊಂಡ್ಬಿಡ್ಬೋದು. ನೋಡಿ, ನಾವು ಕಳ್ಳೆಕಾಯಿನ ಬಿಡಿಸೋದಕ್ಕೆ ಪ್ರೆಸ್ ಮಾಡ್ಕೋತೀವಲ್ವಾ, ಅದೇ ರೀತಿನೇ ನಾವು ಬೆಳ್ಳುಳ್ಳಿನ ಪ್ರೆಸ್ ಮಾಡ್ಕೊಂಡು ಈ ರೀತಿ ಬಿಡಿಸ್ಕೊಂಡಾಗ ತುಂಬಾನೇ ಈಸಿಯಾಗಿ ಎಷ್ಟೇ ಬೆಳ್ಳುಳ್ಳಿ ಇದ್ರೂ ಟಕ್ ಟಕ ಅಂತ ಎಲ್ಲನೂ ಒಂದೇ ಸಲ ಬಿಡಿಸ್ಕೊಂಡ್ಬಿಡ್ಬೋದು. ನೋಡಿ, ಈ ಟಿಪ್ಸ್ ನೀವು ಮರೀದೆ ಟ್ರೈ ಮಾಡಿ ನೋಡಿ, ತುಂಬಾನೇ ಇಷ್ಟ ಆಗುತ್ತೆ ನಿಮಗೆ. ಇಷ್ಟ ಆಯಿತು ಅಂದಾಗ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಅವ್ರಿಗೂ ಸಹ ಯೂಸ್ ಆಗುತ್ತೆ. ನೋಡಿ, ಖಾಲಿಯಾಗಿರುವಂಥ ಟೂತ್ ಪೇಸ್ಟ್ ಕವರ್ನ ಇನ್ನು ಯೂಸ್ ಆಗೋದಿಲ್ಲ ಅಂತ ಬಿಸಾಕೋದಕ್ಕೂ ಮುಂಚೆ ಈ ಟಿಪ್ಸ್ನ ನೀವು ತಿಳಿದಿಟ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಒಂದು ಟೂತ್ ಪೇಸ್ಟ್ ಕವರ್ನ ಕೂಡ ನೀವು ಬಿಸಾಕೋದಿಲ್ಲ. ಅದು ಯಾಕೆ ಹೇಗೆ ಅನ್ನೋದು ನೋಡೋಣ. ನೋಡಿ, ನಾವು ಟೂತ್ ಪೇಸ್ಟ್ ಕವರ್ನ ಈ ರೀತಿ ನಾನು ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದೀನಿ. ನೋಡಿ, ಈ ರೀತಿ ಉದ್ದಕ್ಕೆ ನಾವು ಕತ್ರಿಯಿಂದ ಸಣ್ಣಗೆ ಕಟ್ ಮಾಡ್ಕೊಳ್ತಾ ಬರ್ಬೇಕಾಗುತ್ತೆ. ತುಂಬಾ ಲೇಯರ್ ಸಿಗುತ್ತಲ್ವಾ, ಆ ರೀತಿ ನಾವು ಕಟ್ ಮಾಡ್ಕೊಳ್ತಾ ಬರಬೇಕು. ನೋಡಿ, ಇದನ್ನ ಈ ತರ ಪೂರ್ತಿ ಕಟ್ ಮಾಡಿದ್ಮೇಲೆ ತೋರಿಸ್ತಾ ಇದೀನಿ. ಈ ರೀತಿ ಮಾಡ್ಕೊಂಡಿರುವಂಥ ಟೂತ್ ಪೇಸ್ಟ್ ಮೇಲ್ಗಡೆ ಇರುವಂಥ ಮುಚ್ಚಳನ ತೆಗೆದ್ಬೇಡ. ಇವಾಗ ಇದ್ರ ಮೇಲ್ಗಡೆ ಫಿಕ್ಸ್ ಆಗೋ ತರ ಫೋರ್ಕ್ ಸ್ಪೂನ್ ಇಂದ ಚುಚ್ಚಿ ತಗೋತಾ ಇದೀನಿ. ಈ ರೀತಿ ರೆಡಿ ಮಾಡ್ಕೊಂಡಿರುವಂತ ಇದನ್ನ ಏನಕ್ಕೋಸ್ಕರ ಬಳಸ್ತೀವಿ ಅಂದ್ರೆ, ನೋಡಿ, ಮನೇಲಿ ವಾಟರ್ ಬಾಟಲ್ಸ್ ಎಲ್ಲ ಇಟ್ಟಿರ್ತೀವಲ್ವಾ, ಇದ್ರ ಒಳಗಡೆ ಎಲ್ಲ ಪಾಚಿ ಕಟ್ಬಿಟ್ಟಿರುತ್ತೆ. ಇದನ್ನೆಲ್ಲ ನಾವು ಕ್ಲೀನ್ ಮಾಡೋದಕ್ಕೆ ಅಂತ ಡೀಪ್ ಆಗಿರುವಂತ ಸ್ಟಿಕ್ನ ಬಳಸಬೇಕಾಗುತ್ತೆ. ಅಕಸ್ಮಾತ್ ಅದಿಲ್ಲ ಅಂದಾಗ ಅದನ್ನ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೋಸ್ಕರ ಇದನ್ನ ಬಳಸ್ಕೋಬಹುದು. ನೋಡಿ, ನಾನು ಈ ಟೂತ್ ಪೇಸ್ಟ್ ಕವರ್ನ ಈ ಬಾಟಲ್ ಒಳಗಡೆ ಹಾಕೋತಾ ಇದೀನಿ. ಹಾಕೊಂಡಾದ್ಮೇಲೆ ಈ ತರ ನಾವು ಫೋರ್ಕ್ ಸ್ಪೂನ್ ಇಂದ ಈಸಿಯಾಗಿ ಕ್ಲೀನ್ ಮಾಡ್ಕೋಬಹುದು. ನೋಡಿ, ಪೂರ್ತಿ ಈ ರೀತಿ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಹೊರಗಡೆ ತೆಕ್ಕೋತಾ ಇದೀನಿ. ನೋಡಿ, ಈ ಪೇಸ್ಟ್ ಕವರ್ ನಾವು ಬಿಸಾಕ್ತೆ ಮತ್ತೆ ಕೂಡ ರಿಯೂಸ್ ಮಾಡ್ಕೋಬಹುದು. ನೋಡಿ, ಈ ತರ ವಾಟರ್ ಬಾಟಲ್ ಅಷ್ಟೇ ಇಲ್ದೇನೆ ಫ್ಲಾಸ್ಕ್ ಇರ್ಬೋದು ಅಥವಾ ಕೈ ಹಾಕಿ ಕ್ಲೀನ್ ಮಾಡ್ಕೊಳ್ಳೋಕಾಗದೇ ಇರುವಂತ ಕೆಲವೊಂದು ಉದ್ದುದ್ದ ಡಬ್ಬಗಳಿರ್ಬೋದು, ಅವನ್ನೆಲ್ಲ ನಾವು ತುಂಬಾನೇ ಈಸಿಯಾಗಿ ಇದನ್ನ ಯೂಸ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೋಬಹುದು. ನೋಡಿ, ಈ ಕವರ್ನಲ್ಲಿ ಆಲ್ರೆಡಿ ಪೇಸ್ಟ್ ಇರೋದ್ರಿಂದ ನಾನು ಯಾವುದು ಕ್ಲೀನಿಂಗ್ ಲಿಕ್ವಿಡ್ನ ಬಳಸಿಲ್ಲ. ಆದ್ರೂ ಸಹ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಯ್ತೋ ಇಲ್ವೋ ಅನ್ನೋದು ಕಮೆಂಟ್ ಸೆಕ್ಷನ್ ತಿಳಿಸಿ. ನೋಡಿ, ಕೈ ಬೆರಳಲ್ಲಿ ಉಂಗುರ ಹಾಕೊಂಡಾಗ ಅದು ತುಂಬಾನೇ ಟೈಟಾಗಿ ಫಿಕ್ಸ್ ಆಗ್ಬಿಡುತ್ತಲ್ವಾ, ಅದನ್ನ ಏನ್ ಮಾಡೋದು ತೆಗೆಯೋದಕ್ಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಫಿಕ್ಸ್ ಆಗ್ಬಿಡುತ್ತೆ. ಅಷ್ಟೇ ಅಲ್ಲದೆ ಬೆರಳು ಕೂಡ ಊತ ಬಂದ್ಬಿಡುತ್ತೆ. ಈ ರೀತಿ ಇರುವಂತ ಉಂಗುರ ನಾವು ಈಸಿಯಾಗಿ ತೆಗೆಯೋದಕ್ಕೋಸ್ಕರ ಈ ಟಿಪ್ಸ್ನ ಬಳಸ್ಕೊಳ್ಳೋಣ. ನೋಡಿ, ಇದನ್ನ ತೆಗೆಯೋದಕ್ಕೂ ಮುಂಚೆ ಫಸ್ಟ್ ನಾವು ಯಾವುದಾದ್ರೂ ಒಂದು ಮಾಯಿಶ್ಚರೈಸರ್ ಕ್ರೀಮ್ನ ಸ್ವಲ್ಪ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ಬೆರಳು ತುಂಬ ಅಪ್ಲೈ ಮಾಡ್ಕೋತಾ ಇದೀನಿ. ಈ ರೀತಿ ಅಪ್ಲೈ ಮಾಡ್ಕೊಂಡಾದ್ಮೇಲೆ ನೋಡಿ, ಈ ಬೆರಳಲ್ಲಿ ದಾರನ ಹಾಕೋಬೇಕಾಗುತ್ತೆ. ನೋಡಿ, ದಾರನ ಈಸಿಯಾಗಿ ಹಾಕೊಳಕ್ಕಾಗಲ್ಲ ಅಂದಾಗ ನೋಡಿ, ಪೆನ್ನಿಂದ ಈ ರೀತಿ ಹಾಕೊಂಡಾಗ ಈಸಿಯಾಗಿ ದಾರ ಅನ್ನೋದು ಹೊರಗಡೆ ಹೋಗ್ಬಿಡುತ್ತೆ. ಈ ರೀತಿ ಹಾಕೊಂಡಾದ್ಮೇಲೆ ದಾರನ ನಾವು ಬೆರಳಿಗೆ ಟೈಟಾಗಿ ಇಟ್ಟು ಸುತ್ಕೊಳ್ತಾ ಬರ್ಬೇಕಾಗುತ್ತೆ. ನೋಡಿ, ಪೂರ್ತಿಯಾಗಿ ಮೇಲ್ಗಡೆ ತನಕ ಸುತ್ಕೊಂಡಾದ್ಮೇಲೆ ಈ ದಾರ ಬಿಚ್ಕೊಳ್ಳಿರೋದಕ್ಕೋಸ್ಕರ ಇಲ್ಲೊಂದು ಪ್ಲಾಸ್ಟರ್ ಹಾಕೋಣ, ಅವಾಗ ದಾರ ಬಿಚ್ಕೊಳ್ದೇ ಇರುತ್ತೆ. ಇದಾದ್ಮೇಲೆ ನೋಡಿ, ಕೆಳಗಡೆ ಇರುವಂತ ದಾರನ ಮೇಲ್ಗಡೆ ಇಟ್ಟು ಈ ರೀತಿ ನಾವು ಉಲ್ಟಾ ಸುತ್ಕೋಬೇಕಾಗುತ್ತೆ. ಸುತ್ಕೊಂಡಾಗ ನೋಡಿ, ಈಸಿಯಾಗಿ ಉಂಗುರ ಅನ್ನೋದು ಮೇಲ್ಗಡೆ ಬಂದ್ಬಿಡುತ್ತೆ. ನೋಡಿ, ಈ ತರ ನೀವು ಮೊದಲು ಮಾಯಿಶ್ಚರೈಸರ್ ಅಪ್ಲೈ ಮಾಡ್ಕೊಂಡು ಆಮೇಲೆ ದಾರದಿಂದ ಉಂಗುರನ ಮೇಲೆ ತೆಗೆದಾಗ ಖಂಡಿತವಾಗ್ಲೂ ಬೆರಳಿಗೆ ಸ್ವಲ್ಪನೂ ಗಾಯ ಅನ್ನೋದಾಗೋದಿಲ್ಲ. ತುಂಬಾನೇ ಯೂಸ್ ಆಗುವಂತ ಟಿಪ್ಸ್ ಇದು. ನೀವು ಸಹ ಟ್ರೈ ಮಾಡಿ ನೋಡಿ. ಬೂಸ್ಟು, ಹಾರ್ಲಿಕ್ಸು ಅಥವಾ ಇನ್ಸ್ಟೆಂಟ್ ಕಾಫಿ ಪುಡಿನ ಮಾಡ್ಕೋಬೇಕಾದಾಗ ಈ ಟಿಪ್ಸ್ ನೀವು ಬಳಸಿ ನೋಡಿ. ಮೊದಲು ನಾವು ಗ್ಲಾಸ್ನಲ್ಲಿ ಹಾಲು ಹಾಕೊಂಡು ಅದಾದ್ಮೇಲೆ ಬೂಸ್ಟು ಅಥವಾ ಹಾರ್ಲಿಕ್ಸ್ನ ಹಾಕೋದಕ್ಕೆ ಬದಲಾಗಿ ನೋಡಿ, ಮೊದಲು ನಾವು ಗ್ಲಾಸ್ನಲ್ಲಿ ನಮ್ಗೆ ಬೇಕಾಗಿರುವಂಥ ಬೂಸ್ಟು ಅಥವಾ ಕಾಫಿ ಪುಡಿನೋ ಅದನ್ನ ಹಾಕೊಂಡು ಸಕ್ಕರೆನ ಹಾಕಿ ಅದಾದ್ಮೇಲೆ ಚೆನ್ನಾಗಿ ಕಾಯಿಸಿ ಬಿಸಿ ಮಾಡ್ಕೊಂಡಿರುವಂಥ ಹಾಲನ್ನ ಹಾಕೋಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಗಡ್ಡೆ ಕಟ್ಟೋದಾಗ್ಲಿ ಅಥವಾ ತಳದಲ್ಲಿ ಕಾಫಿ ಪುಡಿ ಅಥವಾ ಬೂಸ್ಟು ಅಂಟ್ಕೊಳ್ಳೋದಾಗ್ಲಿ ಇದ್ಯಾವುದೂ ಆಗೋದಿಲ್ಲ. ನಾವು ಯಾವಾಗಲೂ ಯೂಸ್ ಮಾಡ್ತಿರೋವಂಥ ಮೊಬೈಲ್ನಲ್ಲಿ ತುಂಬಾ ಧೂಳು ಕೊಳೆ ಅನ್ನೋದು ತುಂಬಿರುತ್ತೆ. ಈ ರೀತಿ ಇರುವಂಥ ಮೊಬೈಲ್ನ ನಾವು ಆಗಾಗ್ಗೆ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದನ್ನ ನಾವು ತುಂಬಾ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೋಸ್ಕರ ವ್ಯಾಸ್ಲಿನ ಬಳಸ್ಕೊಳ್ಳೋಣ. ನೋಡಿ, ವ್ಯಾಸ್ಲಿನ ಸ್ವಲ್ಪ ಅಷ್ಟೇ ತಗೊಂಡು ನೋಡಿ ಈ ಗ್ಲಾಸ್ ಮೇಲೆ ಹಾಕಿ ನೆಕ್ಸ್ಟ್ ಇದನ್ನ ನಾವು ಒಂದು ಟಿಶ್ಯೂ ಪೇಪರ್ ಅಥವಾ ಕಾಟನ್ ಇಂದ ಕ್ಲೀನ್ ಮಾಡ್ಕೊಂಡಾಗ ಕೊಳೆ ಎಲ್ಲ ಈಸಿಯಾಗಿ ಕ್ಲೀನ್ ಆಗುತ್ತೆ. ಅಷ್ಟೇ ಅಲ್ಲದೆ ನಾವು ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ 2-3 ದಿನ ತನಕ ಇದ್ರ ಮೇಲ್ಗಡೆ ಧೂಳಾಗ್ಲಿ ಅಥವಾ ಕೊಳೆ ಆಗ್ಲಿ ತುಂಬೋದಿಲ್ಲ. ಈ ತರ ಮೊಬೈಲ್ ಫೋನ್ ಅಷ್ಟೇ ಇಲ್ದೇನೆ ಇನ್ನು ಲ್ಯಾಪ್ಟಾಪ್ ಹಾಗೂ ಟಿವಿ ಸ್ಕ್ರೀನ್ ಕೂಡ ನಾವು ಇದೇ ಮೆಥಡ್ ಅಲ್ಲಿ ಕ್ಲೀನ್ ಮಾಡೋದ್ರಿಂದ ಸ್ಕ್ರೀನ್ ಅನ್ನೋದು ತುಂಬಾನೇ ಕ್ಲಿಯರ್ ಆಗಿರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಟಿಪ್ಸ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾವ ಟಿಪ್ ಇಷ್ಟ ಆಯಿತು ಅಂತ ಮರೀದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಚಾನಲ್ಗೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೊಂದು ಯೂಸ್ಫುಲ್ ಆಗಿರೋ ವಿಡಿಯೋದಲ್ಲಿ ಮೀಟ್ ಮಾಡೋಣ. Take care, bye.